Good morning friends, ಇವತ್ತು ಮತ್ತೊಮ್ಮೆ ನಾವು ಬಳಸುವ ಕ್ರಿಯಾಪದಗಳ present tense, past tense ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳಿಯೋಣ ಮತ್ತು ಕಲಿಯೋಣ ಅಂತ ನಿಮಗೆ ಹೇಳುತ್ತಾ, ಈ ಇವತ್ತಿನ ಮೊದಲನೇ ವರ್ಬು is that beget ಅಂದರೆ ಹುಟ್ಟಿಸುವುದು ಅಂತಾಗುತ್ತೆ. ಉದಾಹರಣೆಗಾಗಿ ಹೇಳುವುದಾದರೆ, ಯಾವುದೇ ಕಾರ್ಖಾನೆಯನ್ನು ಅಥವಾ ಯಾವುದೇ ಫ್ಯಾಕ್ಟ್ರಿ ಅಥವಾ ಯಾವುದೇ ಶಾಲಾ ಮತ್ತು ಅಂಗಡಿಗಳನ್ನು ಹುಟ್ಟಿಸಿದರೆ, ಅಂದರೆ ಪ್ರಾರಂಭ ಮಾಡಿದರೆ, ಆಗ ನೀವು ಹೇಳಬೇಕು ಬಿಗೆಟ್ಟು. ಅಂದರೆ ಇದು present tense ಇದೆ. ಇದನ್ನು past tense ಹೇಳ್ಬೇಕಾದ್ರೆ ಬಿಗಾಟ್ ಅನ್ಬೇಕು. ಅಂದರೆ ಕಾರ್ಖಾನೆ ಹುಟ್ಟು ಹಾಕಿದರು ಅಥವಾ ಅಂಗಡಿ, ಶಾಲೆ, ಕಾಲೇಜನ್ನ ಹುಟ್ಟು ಹಾಕಿದ್ರು ಅಂತ ಹೇಳೋಕ್ಕಾಗುತ್ತೆ. ಹಾಗೆ past participle ಹೇಳ್ಬೇಕಾದ್ರೆ ಬಿಗಾಟನ್ನು ಅಂದರೆ ಹುಟ್ಟು ಹಾಕಲ್ಪಟ್ಟಿದೆ ಅಂತಾಗುತ್ತೆ. ಅಂದರೆ ಯಾವುದೇ ಕಾರ್ಖಾನೆ, ಶಾಲೆ, ಕಾಲೇಜು, ಅಂಗಡಿಗಳನ್ನು ಹುಟ್ಟಿಸಿದರೆ, ಅಂದರೆ ಪ್ರಾರಂಭ ಮಾಡಿದರೆ, ಆಗ ನೀವು ಹೇಳಬೇಕು ಬಿಗೆಟ್ ಅನ್ಬೇಕು. ಇದು present tense ಇದೆ. ಹಾಗೆ ಬಿಗಾಟು past tense ಇದೆ. ಬಿಗಾಟ ಅಂದರೆ ಹುಟ್ಟು ಹಾಕಲ್ಪಟ್ಟಿದೆ ಅಂತಾಗುತ್ತೆ. Next verb is that begin ಅಂದರೆ ಪ್ರಾರಂಭ, ಅಂದರೆ ಇದು present tense ಇದೆ, ಪ್ರೆಸೆಂಟ್ ಟೆನ್ಸಲ್ಲಿದೆ. ಹಾಗೆ ಬಿಗಾಟ್ ಅನ್ಬೇಕು. ಬಿಗ್ಯಾನ್ ಅಂದರೆ ಪ್ರಾರಂಭವಾಯಿತು ಅಂತಾಗುತ್ತೆ. ಇದು past tense ಇದೆ. ನಂತರ past participle began ಅನ್ಬೇಕು. ಬಿಗಾನ್ ಅಂದರೆ ಪ್ರಾರಂಭವಾಯಿತು ಅಂತಾಗುತ್ತೆ. ದಯವಿಟ್ಟು ನೀವು ಸ್ಪೆಲ್ಲಿಂಗ್ ತಿಳ್ಕೊಳ್ಳಿ, ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. Next verb is that behold ಅಂದರೆ ಗಮನಿಸು ಅಥವಾ ನೋಡು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಬಿಹೆಲ್ಡ್ ಅಂದರೆ ನೋಡಿದೆ ಅಥವಾ ಗಮನಿಸಿದೆ ಅಂತಾಗುತ್ತೆ. ನೆಕ್ಸ್ಟ್ past participle ಹೇಳ್ಬೇಕಾದ್ರೆ ಬಿಹೋಲ್ಡ್ ಅಂದರೆ ಗಮನಿಸಲ್ಪಟ್ಟಿದೆ ಅಥವಾ ನೋಡಿದೆ ಅಂತಾಗುತ್ತೆ. Next verb is that bend, bend ಅಂದರೆ ಬಾಗುವಂತಾಗುತ್ತೆ. ಅಂದರೆ ಯಾವುದೇ ಕಬ್ಬಿಣದ ತಂತಿ ಅಥವಾ ಕಬ್ಬಿಣದ ರಾಡು ಬೆಂಡ್ ಮಾಡಬೇಕಾದ್ರೆ ಆಗ ಹೇಳ್ಬೇಕು ಬೆಂಡ್ ಅನ್ಬೇಕು. ಬೆಂಡ್ ಅಂದರೆ ಬಾಗಿಸುವುದು ಅಂತಾಗುತ್ತೆ. ಇದರ past tense ಹೇಳ್ಬೇಕಾದ್ರೆ ಬೆಂಟ್ ಅಂತಾಗುತ್ತೆ. ಬೆಂಟ್ ಅಂದರೆ ಬಾಗಿದೆ ಅಂತಾಗುತ್ತೆ. ಹಾಗೆ past participle ಕೂಡ ಅದೇ ಬರುತ್ತೆ. ಅಂದರೆ ಬೆಂಟ್ ಅನ್ಬೇಕು. ಇಲ್ಲಿ ಬೆಂಟ್ ಅಂದರೆ ಬಾಗಿದೆ ಅಂತ ಆಗುತ್ತೆ ಅಥವಾ ಬಾಗಿಸಲ್ಪಟ್ಟಿದೆ ಅಂತ ಆಗುತ್ತೆ. Next verb is that beseech, beseech ಅಂದರೆ ಪ್ರಾರ್ಥನೆ ಅಥವಾ ಬೇಡಿಕೊಂತಾಗುತ್ತೆ. ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ ಬಿ ಸಾಟ್ ಅನ್ಬೇಕು. ಬಿ ಸಾಟ್ ಅಂದರೆ ಪ್ರಾರ್ಥಿಸಿದೆ ಅಥವಾ ಬೇಡಿಕೊಂಡೆ ಅಂತ ಹೇಳೋಕ್ಕಾಗುತ್ತೆ. ಇದರ past participle ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು ಬಿ ಸಾಟ್ ಅಂದರೆ B E B S O U G H T sought. Besought ಅಂದರೆ ಪ್ರಾರ್ಥಿಸಿದನು, ಪ್ರಾರ್ಥಿಸಲ್ಪಟ್ಟಿದೆ ಅಥವಾ ಬೇಡಿಕೊಂಡಿದೆ ಅಂತಾಗುತ್ತೆ. Next verb is that beset ಅಂದರೆ ಆಕ್ರಮಿಸುವಂತಾಗುತ್ತೆ. ಇದು present tense ಇದೆ. ಇದನ್ನು ನಾವು past tense ಹೇಳ್ಬೇಕಾದ್ರೆ ಅದೇ ಸ್ಪೆಲ್ಲಿಂಗ್ ಇದೆ. ಬಿಸೆಟ್ ಅಂದರೆ ಆಕ್ರಮಿಸಿದೆ ಅಂತ ಆಗುತ್ತೆ. ಹಾಗೆ past participle ಕೂಡ ಸ್ಪೆಲ್ಲಿಂಗ್ ಅದೇ ಇದೆ. BE B SET set, beset ಅಂದರೆ ಆಕ್ರಮಿಸಲ್ಪಟ್ಟಿದೆ ಅಂತ ಆಗುತ್ತೆ. ಅಂದರೆ ಇಲ್ಲಿ ನೀವು ಹ್ಯಾವ್ ಮುಂದೆ ಹೇಳ್ಬೇಕಾದ್ರೆ ಬಿಸೆಟ್ ಅನ್ಬೇಕು, ಅಂದರೆ ಆಕ್ರಮಿಸಲ್ಪಟ್ಟಿದೆ ಅಂತ ಆಗುತ್ತೆ. ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ ಇದು. ಯಾಕಂದರೆ ಕನ್ಫರ್ಮ್ಡ್ ಸ್ಟೇಟ್ಮೆಂಟ್ ಆಗುತ್ತೆ, ಕನ್ಫರ್ಮ್ಡ್ ಸ್ಟೇಟ್ಮೆಂಟ್ ಆಗುತ್ತೆ. Next verb is that bespeak. Bespeak ಅಂದರೆ ಹೇಳಿಕೊಡು ಅಂತಾಗುತ್ತೆ ಅಥವಾ ಹೇಳಿಕೊಡು ಅಂತಾಗುತ್ತೆ. ಅದನ್ನು ನಾವು past tense ಹೇಳ್ಬೇಕಾದ್ರೆ ಬಿ ಸ್ಪೋಕ್ ಅನ್ಬೇಕು, ಅಂದರೆ ಹೇಳಿಕೊಟ್ರು ಅಂತಾಗುತ್ತೆ. ಇಲ್ಲಿ ನೀವು ಹೇಳಿಕೊಟ್ಟನು ಅಥವಾ ಹೇಳಿಕೊಟ್ಟಳು ಅಥವಾ ಹೇಳಿಕೊಟ್ಟರು ಅಥವಾ ಹೇಳಿಕೊಟ್ಟಿತು ಅಂತ ಹೇಳಲಿಕ್ಕೆ ನೀವು ಹೇಳಬೇಕು ಬಿ ಸ್ಪೋಕ್ ಅನ್ಬೇಕು. ಹಾಗೆ ಇದು past participle ಹೇಳ್ಬೇಕಾದ್ರೆ ಬಿ ಸ್ಪೋಕನ್ ಅಂದರೆ ಕೂಡ ಹೇಳಿ ಕೊಟ್ಟಲ್ಪಟ್ಟಿತು ಅಂತ ಹೇಳ್ಬೋದು. Next and last verb is that bet. Bet ಅಂದರೆ ಬಾಯಿ ಕಟ್ಟುವಂತಾಗುತ್ತೆ. ಇದು present ಇದೆ, present tense ಇದೆ. ಹಾಗೆ past tense ಕೂಡ ಬೆಟ್ ಅನ್ಬೇಕು. ಬೆಟ್ ಅಂದರೆ ಬಾಯಿ ಕಟ್ಟಿದೆ ಅಂತ ಆಗುತ್ತೆ. ಹಾಗೆ ಸ್ಪೆಲ್ಲಿಂಗ್ ನೋಡ್ಕೊಂಡ್ರಿ, past participle ಕೂಡ ಅದೇ ಸ್ಪೆಲ್ಲಿಂಗ್ ಇದೆ. ಆದರೆ ಅರ್ಥ ಬಾಯಿ ಕಟ್ಟಲಾಗಿದೆ ಅಥವಾ ಬಾಯಿ ಕಟ್ಟಲ್ಪಟ್ಟಿದೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಮಾತ್ರ BET ಬೆಟ್ಟ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಸಂದೇಶಗೋಣ. ಅಲ್ಲಿ ಕೂಡ English ಗ್ರಾಮರು ಅಲ್ವಾ ಟೆನ್ಸಸ್ಸು ಅಥವಾ present tense, past tense ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಗಲೇ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಪೋರ್ಟ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.